ತುರುವೇಕೆರೆ ಶಿಕ್ಷಕ ಥಾಮಸ್ ದಂಪತಿಯಿಂದ ಪರಿಸರ ಸಂರಕ್ಷಣೆಗೆ ಹಸಿರು ಹೆಜ್ಜೆ, ಮದುವೆಯ ಆರತಕ್ಷತೆ ವೇಳೆ ಅತಿಥಿಗಳಿಗೆ ಗಿಡಗಳ ಉಡುಗೊರೆ. ಪರಿಸರದ ಮೇಲಿನ ಪ್ರೀತಿ ಮತ್ತು ಜವಾಬ್ದಾರಿಯನ್ನ ಮೆರೆದ ಥಾಮಸ್ ದಂಪತಿಗಳು ತಮ್ಮ ಮಗಳ ಮದುವೆಯ ಅಕ್ಷತೆಯ ಕಾರ್ಯಕ್ರಮವನ್ನ ಬಹಳ ವಿಶಿಷ್ಟವಾಗಿ ಆಚರಿಸಿದ್ರು. ಸಮಾರಂಭಕ್ಕೆ ಆಗಮಿಸಿದ ಅತಿಥಿಗಳಿಗೆ ಪದಕಗಳು, ಉಡುಗೊರೆಗಳ ಬದಲಾಗಿ ಪೌಷ್ಟಿಕ ಅರ್ಥವಿಲ್ಲದಂತ ಉಡುಗೊರೆಗಳ ಕೊಡುವ ಬದಲಾಗಿ ತಾವು ಹಸಿರು ಗಿಡಗಳನ್ನ ವಿತರಣೆ ಮಾಡಿದ್ರು. ಈ ಮೂಲಕ ಅವರು ಪರಿಸರ ಸಂರಕ್ಷಣೆ ಕಡೆ ತನ್ನ ಕಟ್ಟು ಬಿದ್ದಂತ ಕಾಳಜಿಯನ್ನ ವ್ಯಕ್ತಪಡಿಸಿದ್ರು. ಈ ಗಿಡವು ನಿಮ್ಮ ಮನೆಯ ಮೂಲೆಗಳಲ್ಲಿ ಜೀವಾಳ ತುಂಬಿ ಬೆಳೆಯಲಿ, ನಿಮ್ಮ ಪಾಲಿಗೆ ಹೆಚ್ಚು ಆಸ್ತಿಯಾಗಲಿ ಎಂಬ ಸಂದೇಶದೊಂದಿಗೆ ನೀಡಿದ ಈ ಹಸಿರು ಉಡುಗೊರೆ ಅತಿಥಿಗಳಲ್ಲಿಯೂ ಪರಿಸರ ಪ್ರಜ್ಞೆಯನ್ನ ಮೂಡಿಸಿತು. ಕಾರ್ಯಕ್ರಮದ ಮುಖ್ಯ ಆಕರ್ಷಣೆಯಾಗಿ ಭಾಗವಹಿಸಿದಂತ ಬೆಂಗಳೂರು ವಿಶ್ವವಿದ್ಯಾಲಯದ ನಿವೃತ್ತ ಭೂವಿಜ್ಞಾನ ಪ್ರಾಧ್ಯಾಪಕ ಹಾಗೂ ಬಯೋಮ್ಯಾನ್ ಎಂದೇ ಪ್ರಸಿದ್ಧಿಯಾಗಿರುವಂಥ ಪ್ರೊಫೆಸರ್ ಟಿ ಜೆ ರೇಣುಕಾ ಪ್ರಸಾದ್ ರವರು, ಹವಾಮಾನ ತುರ್ತು ಪರಿಸ್ಥಿತಿಯ ಮಧ್ಯೆ ಇಂತಹ ಕಾರ್ಯಕ್ರಮಗಳು ಅತ್ಯಂತ ಅಗತ್ಯವಾಗಿದ್ದು, ನಾವು ಇಂದು ಗಿಡಗಳನ್ನು ನೆಟ್ಟು ಬೆಳೆಸಿದರೆ ನೂರು ವರ್ಷಗಳ ನಂತರವೂ ಅದರ ಫಲ ಸವಿಯಲು ನಾವು ಮುಂದಿನ ಪೀಳಿಗೆ ಅನುಭವಿಸುತ್ತದೆ ಅಂತ ಹೇಳಿದ್ರು. ಅವರು ಅತಿಥಿಗಳಿಗೆ ಮನವಿ ಮಾಡಿ, ನಿಮ್ಮ ಹೊಲ ತೋಟಗಳಲ್ಲಿ ಗಿಡಗಳನ್ನು ನೆಟ್ಟು ಬೆಳೆಸಿ, ಇದು ನೂತನ ವಧುವರರಿಗೆ ಅತ್ಯುತ್ತಮ ಆಶೀರ್ವಾದವಾಗುತ್ತದೆ ಅಂತ ಹೇಳಿದ್ರು. ಇನ್ನು ಹಸಿರು ಆರತಕ್ಷತೆ ಕಾರ್ಯಕ್ರಮವು ಸಂಭ್ರಮದ ಜೊತೆಗೆ ಜವಾಬ್ದಾರಿಯ ಸಂದೇಶವೂ ಕೂಡ ನೀಡಿದ್ದು, ಇಂತಹ ಕಾರ್ಯಕ್ರಮಗಳು ಇತರರಿಗೂ ಪ್ರೇರ ಪ್ರೇರಣೆಯಾಗಬೇಕು ಅಂತ ನಿರೀಕ್ಷೆಯನ್ನ ವ್ಯಕ್ತವಾಯಿತು. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಎನ್ಆರ್ ಜಯರಾಮ್ ದಂಪತಿಗಳು ಮತ್ತು ಡಾಕ್ಟರ್ ನವೀನ್, ಅಭಿನೇತ್ರಿ ನರಸಿಂಹಣ್ಣ ಸೇರಿದಂತೆ ಹಲವಾರು ಗಣ್ಯರು ಥಾಮಸ್ ದಂಪತಿಗಳ ಪರಿಸರ ಪ್ರೇಮಕ್ಕೆ ಮೆಚ್ಚುಗೆಯನ್ನ ಸೂಚಿಸಿ ನೂತನ ವಧುವರರಿಗೆ ಹಾರೈಸಿದರು. ವರದಿ ಸುರೇಶ್ ಬಾಬು ಎಂ, ತುರುವೇಕೆರೆ.
ಆದ್ರೆ ಇವತ್ತು ನೀವು ಡೈನಿಂಗ್ ಹಾಲ್ ಹೋದಾಗ ಒಂದು ವಿಶೇಷವಾದ ನೋಟ ನಿಮ್ಗೆ ಸಿಗುತ್ತೆ. ಬಾಳೆ ಎಲೆ ಪಕ್ಕದಲ್ಲೇ ಒಂದೊಂದು ಗಿಡ ಇಟ್ಟಿದ್ದಾರೆ. ಅದನ್ನ ತಗೊಂಡೋಗಿ ಊಟ ಮಾಡಿದವರು ಇಲ್ಲಿ ಒಂದೊಂದು ಊಟ ಆಯ್ತು, ಮನೆಗೆ ತಗೊಂಡೋಗಿ ಗಿಡ ಬೆಳೆಸಿ ಒಂದು ನೂರು ವರ್ಷ ಅದರ ಹಣ್ಣು ತಿನ್ಲಿ ಅನ್ನೋ ಅಭಿಲಾಷೆ ಇಟ್ಕೊಂಡಿದ್ದಾರೆ ಅಂತ ನಮ್ಮ ಸ್ನೇಹಿತರ ಮಾತಾಡ್ಕೊಂಡ್ವಿ. ಈಗ ಒಂದು ಒಳ್ಳೆ ಕೆಲಸ ಶ್ರೀಮತಿ ಅಂಡ್ ಶ್ರೀ ಥಾಮಸ್ ದಂಪತಿಗಳು ಆ, ಕೈ ಹಾಕಿದ್ದಾರೆ. ಅದಕ್ಕೆ ಬಹಳ ಜನ ಬಹಳ ಜನ ನೆರವಾಗಿದ್ದಾರೆ. ಬನ್ನಿ, ವಿಶೇಷವಾದ ಶುಭಾಶಯಗಳನ್ನ ನಾವೆಲ್ಲರೂ ಒಂದು ಹಸಿರು ಶುಭಾಶಯ ಹೇಳ್ಬೋದಾದ ದಿನ ಅಂತ ಹೇಳ್ಬೋದು.
ಆ, ಸಾಮಾನ್ಯವಾಗಿ ಸಂತತಿ ಮುಂದುವರಿಯಲಿ ಅಂತ ಮದುವೆ ಮಾಡ್ತೀವಿ, ಮಾಡ್ಕೋತೀವಿ. ಈಗ ಗಿಡಗಳ ಸಂತತಿಗೂ ಹೆಚ್ಚಾಗಲಿ ಅನ್ನೋ ಒಂದು ಅಭಿಲಾಷೆ ಇಟ್ಕೊಂಡು ಗಿಡಗಳನ್ನ, ಅದು ಈ ಕಾಲದಲ್ಲಿ ಎಂತದು ಆ ಎಮರ್ಜೆನ್ಸಿ, ಕ್ಲೈಮೇಟ್ ಎಮರ್ಜೆನ್ಸಿ ಡಿಕ್ಲೇರ್ ಆಗಿದೆ, ತಾಪಮಾನ ಏರಿಕೆ ಆಗಿದೆ. ಇವತ್ತು ನೋಡ್ತಾ ಇದ್ರ ಎಷ್ಟೊಂದು ಅತಿವೃಷ್ಟಿ ಅನಾವೃಷ್ಟಿಗಳಾಗ್ತಾ ಇದಾವೆ ಅಂತ. ಇಂಥ ಸಂದರ್ಭದಲ್ಲಿ ಕಾಡಿನ ಮಹತ್ವವನ್ನ ಜನಗಳಿಗೆ ತಿಳಿಸುವಂತ ಕಾರ್ಯಕ್ರಮ ಇಲ್ಲಿ ಆಗಿದೆ. ಅದು ಇಷ್ಟೊಂದು ಜನ ಸೇರುವಾಗ, ಎಲ್ಲರೂ ಸಂತೋಷ ಪಡ್ತಿರುವಾಗ, ಯಾವುದೇ ಕೆಟ್ಟ ಭಾವನೆಗಳನ್ನು ಹೊರತಾಗಿ ಬಂದಿರುವಾಗ ಈ ಒಂದು ಮನಸ್ಸಿನಲ್ಲಿ ಎಂದೆಂದಿಗೂ ಉಳಿಬಹುದಾದಂತಹ ಒಂದು ಕಾರ್ಯಕ್ರಮ ಆಗುತ್ತೆ ಅಂತ ಹೇಳಿಕ್ಕೆ ಬಹಳ ಸಂತೋಷ ಆಗುತ್ತೆ. ಈಗ ಇದು ತಗೊಂಡೋದವರು ಖಂಡಿತವಾಗಿಯೂ ಇದನ್ನ ತಮ್ಮ ಹೊಲ, ತೋಟ ಅಥವಾ ಎಲ್ಲಿ ಜಾಗ ಇದೆಯೋ ಅಲ್ಲಿ ಹಾಕಿ ಬೆಳೆಸುವಂತ ಒಂದು ಆ, ನಿರ್ಧಾರ ಮಾಡಿಕೊಂಡ್ರೆ ವಧುವರರಿಗೆ ಅದಕ್ಕಿಂತ ಹೆಚ್ಚಿನ ಶುಭಾಶಯ ಅಥವಾ ಆಶೀರ್ವಾದ ಬೇಕಿಲ್ಲ. ದಯವಿಟ್ಟು ಈ ಕೆಲಸಕ್ಕೆ ನಾವಿಲ್ಲಿ ಸೇರ್ತಕ್ಕಂಥ ಎಲ್ಲರೂ ಈ ಕೆಲಸ ಮಾಡೋಣ. ಇದರಲ್ಲಿ ಆ ಬಹಳಷ್ಟು ಹಿರಿಯರು ಸೇರ್ಕೊಂಡಿದ್ದಾರೆ. ಹಾಗೆಯೇ ಕೀರ್ತಿ ಅಂತ ಈ ಕಡೆ ಪರಿಚಯ ಮಾಡ್ಕೊಂಡೆ ನರ್ಸರಿಯವರು, ಅವರು ಕೂಡ ಬೀಜ ತಂದು ಆರಿಸ್ಕೊಂಡ್ಬಂದು ಗಿಡಗಳನ್ನ ಬೆಳೆಸಿ ತಂದ್ಕೊಟ್ಟಿದ್ದಾರೆ. ಅದನ್ನ ಹಣ್ಣು ತಿನ್ನುವಾಗ ಖಂಡಿತವಾಗಿಯೂ ಕೀರ್ತಿಯನ್ನು ನೆನೆಸ್ಕೋಬೇಕಾಗತ್ತೆ ಈ ನರ್ಸರಿ ಕೆಲಸ ಮಾಡಿದ್ರಿಂದ. ಹಾಗೆ ಶ್ರೀಮತಿ ಮತ್ತು ಶ್ರೀ ಥಾಮಸ್ ದಂಪತಿಯನ್ನು ನೆನೆಸ್ಕೊಳ್ಳೋಣ. ಇವತ್ತಿನ ವಧುವರರನ್ನ ವಿಶೇಷವಾಗಿ ನೆನೆಸ್ಕೊಳ್ಳೋಣ. ಈ ಕಾಡಿನ ಕಾಡಿನ ಸಂತತಿ ಅಳಿವಿನಂಚಿಗೆ ಬಂದಿದೆ. ಹಾಗೆ ಈ ಮಾತಾಡ್ಕೊಳ್ತಾ ಇದ್ವಿ, ಇದ್ರಲ್ಲಿ ಎಷ್ಟು ವೆರೈಟಿ ಮೆಡಿಸಿನಲ್ ವೆರೈಟಿ ಇದಾವೆ, ದಿನ ಪೂಜೆಗಾಗುವಂತಹ ಗಿಡಗಳಿದಾವೆ, ಹಣ್ಣಿನ ವೆರೈಟಿಗಳಿದಾವೆ. ಹಾಗಾಗಿ ಆ ಪಕ್ಷಿ ಸಂಕುಲಕ್ಕೂ ಅನುಕೂಲ ಆಗುತ್ತೆ, ಮನುಷ್ಯ ಸಂಕುಲಕ್ಕೂ ಅನುಕೂಲ ಆಗುತ್ತೆ, ಒಂಥರ ಜೀವ ಸಂಕುಲಕ್ಕೆ ಇದು ಒಂಥರ ಆ ಎಲ್ರಿಗೂ ಬೇಕಾದಂತಹ ಕೆಲಸ ಆಗಿದೆ ಅಂತ ಹೇಳ್ಬೋದು. ಜೀವ ಸಂಕುಲದ ಉಳಿವಿಗೆ ತುಂಬಾ ಅನುಕೂಲ ಆಗುತ್ತೆ. ಈ ಪ್ರಯೋಗ ಯಶಸ್ವಿ ಆಗಿದೆ ಅಂತ ಭಾವಿಸ್ತೀನಿ. ಇದನ್ನ ಇನ್ನಷ್ಟು ಯಶಸ್ವಿಗೊಳಿಸ್ಬೇಕಂದ್ರೆ ಈ ತಗೊಂಡು ಹೋದವರೆಲ್ಲ ಹಾಕಿ ಬೆಳೆಸಿ ಅದರಡಿಯಲ್ಲಿ ಕೂತು ಇವರನ್ನು ನೆನೆಸ್ಕೊಳ್ಳಿ ಅನ್ನೋ ಆಶೆಯನ್ನು ಇಟ್ಕೊಂಡಿದ್ದೀನಿ. ಈ ಎರಡು ಮಾತಾಡ್ಲಿಕ್ಕೆ ನಾನು ಬೆಂಗಳೂರಿಂದ ಬಂದಿದ್ದೀನಿ. ಆ ನನ್ನಲ್ಲಿ ನನಗೊಂದು ಅವಕಾಶ ಸಿಕ್ಕಿತ್ತು. ಲಕ್ಷಾಂತರ ಗಿಡಗಳನ್ನ ಬೆಂಗಳೂರು ವಿಶ್ವವಿದ್ಯಾಲಯದ ಜ್ಞಾನಭಾರತಿ ಆವರಣದಲ್ಲಿ ಬೆಳೆಯುವ ಅವಕಾಶ ಸಿಕ್ತು. ಆ, ನನ್ನ ಪ್ರಾಧ್ಯಾಪಕ ವೃತ್ತಿಯ ವೃತ್ತಿಯ ಜೊತೆಯಲ್ಲಿ ಮಾಡಕ್ಕಾಯ್ತು. ಹಾಗಾಗಿ ಆ ನನ್ನನ್ನ ವಿಶೇಷವಾಗಿ ಇಲ್ಲಿ ಕರೆದಿದ್ದಾರೆ. ನನಗೂ ಇದನ್ನ ನೋಡಿ, ಇದನ್ನ ನೋಡಿದಾಗ, ಡೈನಿಂಗ್ ಹಾಲ್ ನೋಡಿದಾಗ, ಇಲ್ಲಿ ನೋಡಿದಾಗ ಬಹಳ ಬಹಳ ಆನಂದ ಆಗಿದೆ. ಇಂಥ ಕಾರ್ಯಕ್ರಮಗಳು ನಮ್ಮ ಮದುವೆ ಸಮಾರಂಭಗಳಲ್ಲಿ, ನಾಮಕರಣ ಸಮಾರಂಭಗಳಲ್ಲಿ ಅನುಕರಣೀಯ ಪದ್ಧತಿ ಆಗಲಿ ಅಂತ ಆ, ತಮ್ಮಲ್ಲಿ ಇದಕ್ಕೆ ಭಾಗವಹಿಸಿ ಹೆಚ್ಚಿನ ಯಶಸ್ಸು ತಂದುಕೊಡಿ ಅಂತ ಕೇಳ್ಕೊಡ್ತು ಕೇಳ್ಕೊತೀನಿ. ಹಾಗೆಯೇ ಈ ಕಾಡಿನ ಬಗ್ಗೆ ಗಮನ ಇಟ್ಕೊಂಡು, ಈಗ ಕಾಡು ಕಡಿಯೋಕೆ, ಹಾಳು ಮಾಡ್ಲಿಕ್ಕೆ ತುಂಬಾ ಜಾಸ್ತಿ ಆಗಿರೋದು ಎಲ್ಲರಿಗೂ ಗೊತ್ತಿರೋ ವಿಷಯ. ಆದ್ರೆ ಕಾಡು ಮತ್ತು ನೀರು ಇಲ್ಲದೆ ನಮ್ಮ ಜೀವನ ಇಲ್ಲ ಅನ್ನೋದನ್ನ ಯಾಕೋ ಒಂಚೂರು ಮರ್ತ್ಬಿಟ್ಟಿದೀವಿ. ಅಭಿವೃದ್ಧಿ ಹೆಸರಿನಲ್ಲಿ ಅದು ಹಾಕಿರ್ಬಹುದು, ಅಭಿವೃದ್ಧಿಯೂ ಇರಲಿ, ಅದು ಸುಸ್ಥಿರ ಅಭಿವೃದ್ಧಿ ಆಗಲಿ ಅಂತ ಬಾಯಲ್ಲಿ ಹೇಳ್ತಿದೀವಿ. ಆದ್ರೆ ಸುಸ್ತಾಗುವಷ್ಟು ಕಾಡು ಕಡಿತಾ ಇದ್ದೀವಿ. ಆಮ್ಲಜನಕ ಈಗಾಗಲೇ ಕುಸಿದೋಗಿದೆ. ನೀರಿನ ಮಟ್ಟ ಈಗ ನಿಮಗೆಲ್ಲ ಗೊತ್ತಾಗಿದೆ, ಕೊಳವೆ ಬಾವಿನಲ್ಲಿ ಆ, ಬಹಳಷ್ಟು ಕಡೆ ಏಳ್ನೂರು, ಎಂಟುನೂರು, ಒಂಬೈನೂರು ಅಡಿಯನ್ನ ದಾಟ್ಬಿಟ್ಟಿದೆ. ಈಗ ಆ ನೀರಿನ ಮಟ್ಟ ಮೇಲ್ ಬರ್ಬೇಕು ಅಂದ್ರೆ ಕಾಡು ಬೆಳಿಬೇಕು, ಕಾಡು ಬೆಳಿಬೇಕು ಅಂದ್ರೆ ಮರಗಿಡಗಳನ್ನು ಹಾಕ್ಬೇಕು, ಹಾಕಿದ್ದನ್ನ ಉಳಿಸ್ಕೋಬೇಕು. ಕಡಿಯೋ.